ॐ नमः सिद्धेभ्यः। ॐ नमः सिद्धेभ्यः। ॐ नमः सिद्धेभ्यः। नमो अरिहन्ताणं, नमो सिद्धाणं, नमो आयिर्याणं, नमो वज्जायाणं, नमो लोये सव्वसाहूणं। एसो पञ्च नमोयारो सव्वपावपणासनो मङ्गलाणं च सव्वेसिं पढमं हवै मङ्गलं, पढमं हवै मङ्गलं। जो पंच परमेष्टि भगवान की, जो चौबीसों तीर्थंकर भगवान की, जो देवादेव श्री शांतिनाथ भगवान की, जो वर्तमान शासन नायक महावीर भगवान की, संत श्री गुरु श्री विद्यासागर जी महाराज की, परम पूज्य आचार्य समय सागर जी महाराज की जय। ಸಮಸ್ತ ಆಚಾರ್ಯ ಸಂಘ ತಗೊಂಡ್ರು, ದೀಕ್ಷೆಯನ್ನು ತಗೊಂಡು ಇದು ಮಾಡಿರು. ಆ ಭೀಕರವಾದ ಮೇಘಗಳ ಗರ್ಜನೆಯಿಂದ ಯಾರ ಮನಸ್ಸು ಗಾಬರಿಗೊಂಡಿತ್ತು ಅಂತಹ ವಿದೇಶಕ್ಕೆ ಹೋದ ಪುರುಷರು ಯಾವ ದಿಕ್ಕಿನಲ್ಲಿ ತಮ್ಮ ಪತ್ನಿಯರಿದ್ದರು ಆ ದಿಕ್ಕನ್ನು ನೋಡುತ್ತಾ ದುಃಖಿತರಾಗಿದ್ದರು. ಅಂದರೆ ಅಷ್ಟು ದೊಡ್ಡ ಮಳೆ ಬರ್ತಾ ಇತ್ತು. ಸದಾ ಜೀವಿಗಳಲ್ಲಿ ಅನುಕಂಪೆ ಇರುವ ಪ್ರಾಣತೆಯನ್ನು ಪಾಲಿಸುವ ದಿಗಂಬರ ಮುನಿಗಳು ಪ್ರಾಸುಕವಾದ ಸ್ಥಾನವನ್ನು ಪಡೆದು ಚಾತುರ್ಮಾಸದ ವ್ರತದ ನಿಯಮವನ್ನು ಮಾಡಿದರು. ಯಾವಾಗ ಮಳೆ ಜೋರಾಯಿತು ಆವಾಗ ಮುನಿಗಳೆಲ್ಲ ಏನು ಮಾಡಿದರು? ಪ್ರಾಸುಕವಾದ ಜಾಗವನ್ನು ನೋಡಿಕೊಂಡು ಅಲ್ಲಿ ಚಾತುರ್ಮಾಸ ನಿಯಮವನ್ನು ತಗೊಂಡು ಕೂತ್ಕೊಂಡ್ರು. ಯಾರು ತಮ್ಮ ಶಕ್ತಿಗನುಸಾರವಾಗಿ ವ್ರತ ನಿಯಮಗಳನ್ನು ಪಡೆದ ಸದಾ ಸಾಧುಗಳ ಸೇವೆಯಲ್ಲಿ ತತ್ಪರಾಗಿರುತ್ತಿದ್ದಂಥ ಶ್ರಾವಕರು ದಿಗ್ವ್ರತಗಳನ್ನು ಧರಿಸಿದರು. ಈ ರೀತಿ ಮೋಡಗಳಿಂದ ಕೂಡಿದ ವರ್ಷಾಕಾಲವು ಬರಲು ಆಗಮಾನುಕೂಲ ಆಚರಣೆಯನ್ನು ಮಾಡುತ್ತಿದ್ದ ತಂದೆ ಮಗ ಅಂದರೆ ಕೀರ್ತಿಧರ ಮಹಾರಾಜರು ಮತ್ತು ಸುಕೋಶಲ ಸ್ವಾಮಿಗಳು ಇಚ್ಛಾನುಸಾರ ವಿಹಾರ ಮಾಡುತ್ತಾ ದಟ್ಟವಾದ ವೃಕ್ಷಗಳಿಂದ ಅಂಧಕಾರಮಯವಾದ ಸ್ಮಶಾನ ಭೂಮಿಗೆ ಹೋದರು. ಅದು ಗಂಭೀರವಾಗಿತ್ತು. ಸ್ಮಶಾನದಲ್ಲಿ ಭೂಮಿನಲ್ಲಿ ಶಾಂತಿ ಇಲ್ದಲ್ಲಿ ಇನ್ನೇನಿರುತ್ತೆ, ಗಂಭೀರವಾಗಿ ಅನೇಕ ಪ್ರಕಾರದ ಸರ್ಪ ಮೊದಲಾದ ಹಿಂಸಕ ಜಂತುಗಳ ಕೂಗಾಟದಿಂದ ಶಬ್ದಮಯವಾಗಿತ್ತು. ಪರ್ವತದ ಸಣ್ಣ ಸಣ್ಣ ಕಣಿವೆಗಳಿಂದ ದುರ್ಗಮವಾಗಿತ್ತು. ಭಯಂಕರ ಜೀವಿಗಳಿಗೂ ಭಯವನ್ನು, ಅಂದರೆ ಭಯಂಕರ ಜೀವಿಗಳಿಗೆ ಹೆದರಿಕೆ ಆಗಬೇಕು, ಭಯ ಅಂಜಿಕೆ ಬರಬೇಕು ಅಂಥ ಜಾಗ ಇತ್ತು. ಕಾಗೆ, ನರಿ, ಕರಡಿ, ಗುಳ್ಳೆ ನರಿ ಮೊದಲಾದವುಗಳ ಶಬ್ದಗಳಿಂದ ಅದರ ಅಂತರಾಳವು ತುಂಬಿ ಹೋಗಿತ್ತು. ಅಂದರೆ ಅದರಲ್ಲಿ ಆ ಶಬ್ದ ಹೆಂಗಾಗ್ತಿತ್ತು ಅಂದರೆ ಆ ಬೇರೆ ಬೇರೆ ಪ್ರಾಣಿಗಳ ಕೂಗೋದು, ಚೀರೋದು, ಪಕ್ಷಿಗಳ ಇದು ಗಿಡಗಳ ಸುಯಿ ಸುಯಿ ಶಬ್ದ ಎಲ್ಲ ಸೇರಿಕೊಂಡು ಭಯಂಕರವಾದ ಪ್ರಾಣಿಗಳಿಗೆ ಭಯ ಆಗುವಂಗಿತ್ತಂತೆ. ಇನ್ನು ನಮ್ಮಂಥವ್ರಿಗೆಲ್ಲ ಪ್ರಾಣನೇ ಹೋಗುತ್ತಲ್ಲ.
ಆ ಭಯಕ್ಕೆ ನಮ್ಮ ಪ್ರಾಣನೇ ಹೊರಟೋಗುತ್ತೆ. ಆ ಭಯಂಕರ ಪ್ರಾಣಿಗಳಿಗೆ ಭಯ ಆಗುತ್ತೆ ಅಂದರೆ ನಮ್ಮ ಕತೆ ಏನೋ ಆಯಿತು. ಅರ್ಧ ಸುಟ್ಟ ಶವಗಳು ಅಲ್ಲಲ್ಲೇ ಬಿದ್ದಿದ್ದವು. ಭಯಂಕರವಾದ ಹಳ್ಳೆ ದಿಣ್ಣೆಗಳಿಂದ ಕೂಡಿದ ತಲೆ ಬುರ್ರೆಗಳಿಂದ ಅಲ್ಲಲ್ಲಿ ಬೆಳ್ಳಗೆ ಕಾಣುತ್ತಿದ್ದ ಕೊಳೆತ ಮಾಂಸದ ದುರ್ವಾಸನೆಯ ಮೇಲೆ ಬೀಸುತ್ತಿದ್ದ ಗಾಳಿಯಿಂದ ಕೂಡಿದ ಅಟ್ಟಹಾಸದಿಂದ ಭಯಂಕರವಾದ ರಾಕ್ಷಸ ಮತ್ತು ಬೇತಾಳಗಳಿಂದ ತುಂಬಿದ ಗಿಡ ಬಳ್ಳಿಗಳಿಂದ ಸಘನವಾದ ಗಿಡಬಳ್ಳಿಗಳೆಲ್ಲ ಅಷ್ಟು ಹತ್ತತ್ರ ಇತ್ತು, ಏನೂ ಕಾಣಲ್ಲ ಅನ್ನೋ ಹಾಗೆ ಅಂತಹ ವೃಕ್ಷಗಳಿಂದ ವ್ಯಾಪ್ತವಾಗಿತ್ತು. ಅಂತಹ ಸ್ಮಶಾನ ಭೂಮಿಗೆ ಬಂದವು. ಯಾರು? ಕೀರ್ತಿಧರ ಮುನಿಗಳು ಮತ್ತು ಕುಸುಕೋಶನು. ಇಂತಹ ದೊಡ್ಡದಾದ ಸ್ಮಶಾನಕ್ಕೆ ಬಂದು ತಪರೂಪಿ ಸಂಪತ್ತಿನಿಂದ ಸಮೃದ್ಧರಾದ ಹಾಗೂ ಉಜ್ವಲ ಮನಸ್ಸಿನ ಪಿತಾ ಪುತ್ರರು, ಅಂದರೆ ತಂದೆ ಮಗ ಇಬ್ಬರು ಕೂಡ ಆಷಾಢ ಶುಕ್ಲ ಪೂರ್ಣಿಮೆಯ ದಿನ ಅನಾಯಾಸವಾಗಿ ಅಲ್ಲಿಗೆ ಬಂದರು. ವಿಹಾರ ಮಾಡ್ತಾ ಮಾಡ್ತಾ ಅಂಥ ಘೋರವಾದ ಸ್ಮಶಾನ ಭೂಮಿಗೆ ಬಂದರು. ಅವ್ರು ಹಿಂಗೆ ವಿಹಾರ ಮಾಡ್ಕೊಂಡು ಹೋಗ್ತಿದ್ರು. ಇವತ್ತಿನ ಕಾಲದಂಗೆ ಮಹಾರಾಜಿ ನಮ್ಮೂರಿಗೆ ಬನ್ನಿರಿ ಚಾತುರ್ಮಾಸಕ್ಕೆ, ನಮ್ಮೂರಿಗೆ ಬನ್ನಿರಿ ಅಂತ ತೆಂಗಿನಕಾಯಿ ಏರಿಸಿ ಕರ್ಕೊಂಡು ಹೋಗೋ ಕಾಲ ಅಲ್ಲ ಅದು. ಆ ಕಾಲದಲ್ಲಿ ವಿಹಾರ ಮಾಡ್ಕೊಂಡು ಹೋಗೋರು ಹೋಗ್ತಾ ಹೋಗ್ತಾ ಎಲ್ಲಿ ಅವರಿಗೆ ದಾರಿ ಸಿಕ್ತಿತ್ತೋ ಅಲ್ಲೇ ಅವರು ನಿಲ್ತಾ ಇದ್ದರು ಚಾತುರ್ಮಾಸಕ್ಕೆ. ಈಗ ಇವರು ಬಂದಿದ್ದಾರೆ, ಇವರು ವಿಹಾರ ಮಾಡ್ಕೊಂಡು ಬಂದಾಗ ಯಾವ ಸ್ಥಾನಕ್ಕೆ ಬಂದಿದ್ದಾರೆ? ಘೋರವಾದಂಥ ಸ್ಮಶಾನ ಭೂಮಿಗೆ, ಭಯಂಕರವಾದ ಸ್ಮಶಾನ ಭೂಮಿಗೆ ಬಂದಿದ್ದಾರೆ. ಅಲ್ಲೇ ಅವರು ನಿಯಮವನ್ನು ಮಾಡಿ ಎಲ್ಲ ರೀತಿಯಿಂದ ಆಸೆಗಳಿಂದ ರಹಿತರಾದ ಇಬ್ಬರು ಮುನಿರಾಜರು ಎಲ್ಲಿ ಎಲೆಗಳು ಬಿದ್ದು ನೀರು ಪ್ರಾಸಕವಾಗಿತ್ತು ಅಂತಹ ಸ್ಮಶಾನದ ಒಂದು ವೃಕ್ಷದ ಕೆಳಗೆ 4 ತಿಂಗಳ ಉಪವಾಸದ ನಿಯಮವನ್ನು ಮಾಡಿ ಕುಳಿತರು.
4 ತಿಂಗಳು ಉಪವಾಸ.
ಹೌದು, ಇನ್ನು ಮಳೆಗಾಲ ಮುಗಿಯೋವರೆಗೂ ಅವರೇ ಕೂತಿರೋ ಜಾಗದಿಂದ ಅಥವಾ ನಿಂತಿರೋ ಜಾಗದಿಂದ ಹೆಜ್ಜೆ ಎತ್ತಲ್ಲ, ಹಾಗೆ ನಿಂತ್ಕೊಂಡ್ರು. ಅವರಿಬ್ಬರು ಮುನಿಗಳು ಒಮ್ಮೆ ಪರ್ಯಂಕಾಸನದಲ್ಲಿ ಕುಳಿತರೆ ಇನ್ನೊಮ್ಮೆ ಕಾಯೋಸರ್ಗದಲ್ಲಿ ಇರುತ್ತಿದ್ದರು. ಹಾಗೂ ಮಗದೊಮ್ಮೆ ವೀರಾಸನದಲ್ಲಿ, ಹೀಗೆ ವಿವಿಧ ಆಸನಗಳಲ್ಲಿ ಇರುತ್ತಿದ್ದರು. ಈ ರೀತಿ ಅವರು ವರ್ಷಾಕಾಲವನ್ನು ಕಳೆದಂತೆ ಮಳೆಗಾಲ ಮುಗೀತು. ಆ ನಂತರ ಮನುಷ್ಯರು ತಮ್ಮ ತಮ್ಮ ಉದ್ಯೋಗಗಳಲ್ಲಿ ನಿರತರಾದಂತಹ ಒಂದು ಪ್ರಾತಃ ಕಾಲದಲ್ಲಿ ಸಮಸ್ತ ಸಂಸಾರವನ್ನು ಬೆಳಗಿಸುವ ಶರದೃತು ಬಂದಿತು. ಅಂದರೆ ಮಳೆಗಾಲ ಕಳೆದು ಶರದೃತು ಬಂತು. ಆ ಕಾಲದಲ್ಲಿ ಆಕಾಶದ ಅಂಗಳದಲ್ಲಿ ಅಲ್ಲಲ್ಲಿ ಬೆಳ್ಳನೆಯ ಮೋಡಗಳು ಗರಿಕೆ ಹೂವಿನ ಹಾಗೆ ನಿಧಾನವಾಗಿ ತೂಗಾಡ್ತಿತ್ತು. ಎಲ್ಲಿವರೆಗೆ ಕರಿ ಮೋಡ ಇರುತ್ತೆ ಅಲ್ಲಿವರೆಗೂ ಮಳೆ ಬರುತ್ತೆ, ಬಿಳಿ ಮೋಡದಿಂದ ಮಳೆ ಬರಲ್ಲ. ಇನ್ನು ಬಂತು. ಯಾವ ರೀತಿ ಉತ್ಸರ್ಪಿನ ದುಶ್ಶಮ ಕಾಲ ಕಳೆದ ಮೇಲೆ ಜೀವಿಗಳಿಗೆ ಬಂಧುವಾದ ಶ್ರೀ ಜಿನೇಂದ್ರ ದೇವರು ಶೋಭಿಸುತ್ತಾರೆ, ಹಾಗೆ ಮೋಡಗಳ ಆಗಮನದಿಂದ ರಹಿತವಾದ ಆಕಾಶದಲ್ಲಿ ಸೂರ್ಯನು ಕಂಗೊಳಿಸಿದ. ಮಳೆಗಾಲದಲ್ಲಿ ಯಾವ ಸೂರ್ಯ ಕಾಣ್ತಾನೆ? ಕಾಣಲ್ಲಲ್ಲ. ಆದರೆ ಅದು ಮುಗಿದ ತಕ್ಷಣ ಸೂರ್ಯ ಆಕಾಶದಲ್ಲಿ ಬರ್ತಾನೆ. ಹಾಗೆ ಬಂದ.
ಕುಮುದಗಳ ಮಧ್ಯೆ ರಾಜಹಂಸವು ಹೇಗೆ ಬೆಳಗುತ್ತದೋ ಹಾಗೆ ತಾರೆಗಳ ಮಧ್ಯೆ ಚಂದ್ರನು ಹೊಳೆಯುತ್ತಾ ಇದ್ದ. ರಾತ್ರಿ ವೇಳೆಯಲ್ಲಿ ಚಂದ್ರನ ಕಿರಣಗಳಿಂದ ಹೊರಟ ಕ್ಷೀರಸಾಗರದಂತೆ ಬೆಳ್ಳನೆಯ ಬೆಳದಿಂಗಳು ಎಲ್ಲೆಲ್ಲೂ ಹರಡಿತ್ತು. ಎಲ್ಲ ಕಡೆಯಲ್ಲೂ ಬೆಳದಿಂಗಾಯಿತು. ಅಂದರೆ ಶರದ್ ಪೂರ್ಣಿಮೆ ಬಂತು. ಯಾವ ನದಿಗಳ ದಂಡೆಗಳು ತರಂಗಗಳಿಂದ ತುಳುಕುತ್ತಿದ್ದುವೋ ಅಂತಹ ನದಿಗಳು ಪ್ರಸನ್ನವಾಗಿದ್ದವು. ಅಂದರೆ ಮಳೆಗಾಲದಲ್ಲಿ ನೀರು ತುಂಬಿ ನದಿಗಳೆಲ್ಲ ಉಕ್ಕಿ ಮೇಲೆ ಬರುತ್ತೆ ದಂಡೆ ಮೇಲೆ, ಅವೆಲ್ಲವೂ ಕೂಡ ಕೆಳಗಿಳಿದು ಈಗ ಶಾಂತ ಆಗಿತ್ತು. ಮಿಥ್ಯಾತ್ವವನ್ನು ತೊರೆದ ಭವ್ಯ ಜೀವಿಗಳಂತೆ ಸರೋವರದ ಸುಂದರ ಕಮಲಗಳು ಭ್ರಮರಗಳಿಂದ ಶೋಭಿಸ್ತಾ ಇತ್ತು. ಮಿಥ್ಯಾತ್ವವನ್ನು ಬಿಟ್ಟಂತಹ ಭವ್ಯ ಜೀವಿಗಳ ಹಾಗೆ ಸರೋವರದಲ್ಲಿರ್ತಕ್ಕಂಥ ಕಮಲಗಳು ಭ್ರಮರಗಳಿಂದ ಶೋಭಿಸ್ತಿತ್ತು. ಅಂದರೆ ಭ್ರಮಗಳು ಮುತ್ಕೊಂಡಿದ್ವು. ಭೋಗಿ ಪುರುಷರು ಹೂಗಳ ಗೊಂಚಲಿನಂತೆ ಸುಂದರವಾದ ಎತ್ತರವಾದ ಭವನಗಳಲ್ಲಿ ಸುಪ್ಪತ್ತಿಗೆ ಮೇಲೆ ರಾತ್ರಿಯ ವೇಳೆ ತಮ್ಮ ವಲ್ಲಭೆಯರೊಡನೆ ರಮಿಸತೊಡಗಿದರು. ಮಿತ್ರರು ಹಾಗೂ ಬಂಧು ಜನಗಳಿಂದ ಮಹಾ ಉತ್ಸವ ಮಾಡಿ ಸನ್ಮಾನವನ್ನು ಪಡೆದು ಸಂತೋಷ ಚಿತ್ತರಾದ ವಿರಹಿ ಸ್ತ್ರೀ ಪುರುಷರ ಸಮಾಗಮ ಆಗತೊಡಗಿತು. ಕಾರ್ತೀಕ ಮಾಸದ ಪೂರ್ಣಿಮೆ ಕಳೆದ ಮೇಲೆ ತಪಸ್ವಿಗಳು ಆ ಸ್ಥಾನಗಳಿಂದ ವಿಹಾರ ಮಾಡತೊಡಗಿದರು. ಎಲ್ಲೆಲ್ಲಿ ಚಾತುರ್ಮಾಸ ಸ್ಥಾಪನೆ ಮಾಡಿಕೊಂಡು ನಿಯಮ ಮಾಡಿ ಕೂತಿದ್ರು ಅಲ್ಲಿಂದ ಇವಾಗ ಹೊರಡೋದಕ್ಕೆ ಪ್ರಾರಂಭ ಮಾಡಿರು. ಎಲ್ಲಿ ಅನೇಕ ರೀತಿಯ ಧರ್ಮ ಪ್ರಭಾವನೆ ಆಗುತ್ತಿತ್ತು, ಜಿನ ಭಗವಂತರ ಗರ್ಭ ಜನ್ಮ ಮೊದಲಾದ ಕಲ್ಯಾಣಗಳು ನಡೆದಿದ್ದು ಅಂತಹ ಕಡೆಗೆ ವಿಹಾರ ಮಾಡಿದರು. ಅಂದರೆ ವಿಹಾರ ಮಾಡುತ್ತಾ ಧರ್ಮ ಪ್ರಭಾವನೆಯನ್ನು ಮಾಡ್ತೊಡಗಿದರು. ಚಾತುರ್ಮಾಸೋಪವಾಸವನ್ನು ಮುಗಿಸಿದ ನಂತರ ಆ ಇಬ್ಬರೂ ಮುನಿರಾಜರು ಆಗಮಾನುಕೂಲ ಗತಿಯಿಂದ ನಡೆಯುತ್ತಾ ಪಾರಣೆಗಾಗಿ ನಗರಕ್ಕೆ ಹೋಗಲು ಸಿದ್ಧರಾದರು. ಚಾತುರ್ಮಾಸ ಮುಗಿಸಿ ಆಹಾರಕ್ಕೆ ಹೋಗೋಕ್ಕೆ ಸಿದ್ಧ ಆದರು. ಅದೇ ಸಮಯದಲ್ಲಿ ಒಂದು ಹೆಣ್ಣು ಹುಲಿ ಹಿಂದಿನ ಭವದಲ್ಲಿ ಸುಕೋಶಲ ಮುನಿಯ ತಾಯಿಯಾಗಿದ್ದಂಥ ಸಹದೇವಿಯು ಅವರನ್ನು ನೋಡಿ ಕ್ರೋಧಗೊಂಡಿತು. 4 ತಿಂಗಳ ಉಪವಾಸ ಮಾಡಿ ಈಗ ಕೈ ಇಟ್ಕೊಂಡು ಹೊರಟಿದ್ದಾರೆ, ಹುಲಿ ಬಂತ. ಆ ವ್ಯಾಘ್ರಿಯ ಕಣ್ಣುಗಳು ಸಿಟ್ಟಿಂದ ಕೆಂಪಾಗಿತ್ತು. ಹರಡಿದ ಜಡೆ ನಡುಗುತ್ತಾ ಇತ್ತು. ಮುಖವು ದಾಡೆಗಳಿಂದ ಭಯಂಕರವಾಗಿತ್ತು. ಹಳದಿಯ ಕಣ್ಣುಗಳು ಹೊಳೆಯುತ್ತಾ ಇದ್ವು. ಅದರ ದುಂಡಾದ ಬಾಲು ಮಸ್ತಕದ ಮೇಲೆ ಬಂದು ಬೀಳ್ತಾ ಇತ್ತು. ಉಗುರುಗಳಿಂದ ಅದು ಭೂಮಿಯನ್ನು ಅಗೀತಾ ಇತ್ತು. ಗಂಭೀರವಾಗಿ ಗರ್ಜಿಸ್ತಾ ಇತ್ತು. ಶರೀರವನ್ನು ಧರಿಸಿ ಬಂದ ಮಾರಿಯ ಹಾಗೆ ಕಾಣಿಸ್ತಾ ಇತ್ತು. ಹುಲಿ ವೇಷವನ್ನು ಹಾಕೊಂಡು ಬಂದಿರೋ ಮಾರಿ ಥರ ಕಾಣಿಸ್ತಾ ಇತ್ತು. ಅದರ ಕೆಂಪನೆಯ ನಾಲಿಗೆಯ ತುದಿ ಲೋಚಗುಡುತ್ತಿತ್ತು. ಅದು ಮಧ್ಯಾಹ್ನದ ಸೂರ್ಯದಂತೆ ದೇದೀಪ್ಯಮಾನ ಶರೀರವನ್ನಿತ್ತು. ಮಧ್ಯಾಹ್ನದ ಬಿಸಿಲು ಹೆಂಗಿರುತ್ತೆ ಹಾಗೆ ಅದು ಸುಡ್ತಾ ಇತ್ತು. ಬಹಳ ಹೊತ್ತು ಕ್ರೀಡಿಸಿದ ಬಳಿಕ ಸುಕೋಶಲ ಮುನಿಯನ್ನು ಗುರಿಯಾಯಿತು. ಅದೇನೇನೋ ಪ್ರಾಣಿಗಳು ಜಗಳ ಕಾಯ್ಬೇಕಾದ್ರೆ ನೋಡಿದ್ದೀರಿ ಯಾವತ್ತಾರು? ನಾಯಿಗಳ ಬೆಕ್ಕುಗಳು ಜಗಳ ಕಾಯ್ಬೇಕಾದ್ರೆ ನೋಡಿದ್ದೀರಿ ಹೋಗಲಿ? ಅವು ಮೊದಲು ಹಿಂಗೆ ನಿಂತ್ಕೋತವೆ, ಹಂಗೆ ಹಿಂಗೆ ಸಟಕ್ ನಿಲ್ಲುತ್ತವೆ, ಆಮೇಲೆ ಕಣ್ಣಿದ್ ಮಾಡುತ್ತವೆ, ಆಮೇಲೆ ನೆಲ ಕೆರೀತ್ವೆ. ನೆಲ ಕೆರಿತಿದ್ದೀನಿ ಅಂದರೆ ಜಗಳಕ್ಕೆ ನಿಂತಿದ್ದೀನಿ ಅಂತ. ಮುಂದಿಂದ ಮೂರು ಕಾಲಲ್ಲಿ ನಿಂತ್ಕೋತವೆ, ಒಂದು ಕಾಲ ಮೇಲೆ ಎತ್ತಿ ಹಿಂಗೆ ಕೆರಿತವೆ. ಹಿಂಗೆ ಕೆರಿತವೆ ಅಂತಂದರೆ ನಿಂಗೆ ಹೊಡೆಯಕ್ಕೆ ನಾನು ರೆಡಿ ಇದ್ದೀನಿ ಅಂತ. ಹಾಗೆಲ್ಲ ಇದನ್ನು ಮಾಡಿ ಕೊನೆಗೆ ಅದು ರೆಡಿ ಆಯಿತು. ಯಾತಕ್ಕೆ? ಜಿಗಿಯೋದಕ್ಕೆ.
ಮುನಿಗಳ ಮೇಲೆ ಬರಕ್ರಿ.
ಹಾಂ, ಮುನಿಗಳು ಬರೋಕ್ಕೆ ರೆಡಿ ಆಯಿತು. ಸುಂದರ ಕಾಂತಿಯನ್ನು ಹೊಂದ ಆ ಇಬ್ಬರು ಮುನಿರಾಜರು ಅದು ನೆಗೆಯುತ್ತಿರುವುದನ್ನು ಕಂಡು, ಈ ಉಪಸರ್ಗ ನಿವಾರಣೆಯಾದರೆ ಮಾತ್ರ ಆಹಾರ ನೀರು ಸೇವನೆ ಮಾಡುತ್ತೇವೆ, ಇಲ್ಲವಾದರಲ್ಲಿ ಎಂದು ಪ್ರತಿಜ್ಞೆ. ಯಾವಾಗ ಹುಲಿ ಬಂದು ನೆಗೆಯೋಕ್ಕೆ ರೆಡಿಯಾಗಿ ನಿಂತ್ಕೊಂತು, ಅದನ್ನು ನೋಡಿದ ತಕ್ಷಣ ಅವ್ರೇನು ಮಾಡಿರು? ಪ್ರತಿಜ್ಞೆ ಮಾಡ್ಕೊಂಡ್ಬಿಟ್ರು. ಈ ಉಪಸರ್ಗ ಇದು ಪ್ರಾಣಿಯಿಂದ ಆಗ್ತಕ್ಕಂಥ ಉಪಸರ್ಗ. ಆ ಉಪಸರ್ಗ ದೂರ ಆದರೆ ಮಾತ್ರ ನಾವು ಆಹಾರ ನೀರು ಸೇವನೆ ಮಾಡ್ತೀವಿ, ಇಲ್ಲದೇ ಇದ್ದರೆ ಆಹಾರ ನೀರು ನಮಗೆ ತ್ಯಾಗ. ಇದು ಸಲ್ಲೇಖನ. ಇನ್ನು ಉಪಸರ್ಗೆ ದುರ್ಭಿಕ್ಷೆ ಅಂತೆಲ್ಲ ಹೇಳ್ತಾರೆ. ಉಪಸರ್ಗ ಆದಾಗ, ದುರ್ಭಿಕ್ಷ ಆದಾಗ ಅಂದರೆ ಅನಾವೃಷ್ಟಿ, ಅತಿವೃಷ್ಟಿ ಆಗಿ ಅಕಾಲ ಬಂದಾಗ, ಅಂಥ ಸಮಯಗಳಲ್ಲಿ ಬರಬಾರ್ದಂಥ ರೋಗ ಬಂದಾಗ, ಇನ್ನು ವಾಸಿಯಾಗಲ್ಲ, ಯಾವುದೇ ಔಷಧಿ ಇಲ್ಲ ಅನ್ನುವಂಥ ರೋಗ ಬಂದಾಗ, ಹಾವುಗಳು ಕಚ್ಚಿಬಿಟ್ಟಿರುತ್ತೆ ಅಥವಾ ಬೆಂಕಿನಲ್ಲಿ ಬಿದ್ದು ಬಿಟ್ಟಿರ್ತೀವಿ, ಯಾವುದೋ ಕಷ್ಟದಲ್ಲಿ ಯಾವುದೋ ಸಂದರ್ಭದಲ್ಲಿ ಎಲ್ಲೋ ಬೆಂಕಿನ ಸಿಗಾಕೊಂಡಿರ್ತೀವಿ, ಅಂಥ ಸಂದರ್ಭದಲ್ಲಿ ಎಲ್ಲ ಆಹಾರವನ್ನು ತ್ಯಾಗ ಮಾಡಿ ಸಲ್ಲೇಖನವನ್ನು ತಗೋಬೇಕು, ನಮೋಕಾರವನ್ನು ಅನ್ನಬೇಕು. ಅದನ್ನು ಮಾಡಿದರು ಎಂದು ಪ್ರತಿಜ್ಞೆ ಮಾಡಿದರು. ಕಾಯ ಸ್ವರ್ಗದಲ್ಲಿ ನಿರ್ಮಾಣ. ಆ ದಯಾಹೀನವಾದ ವ್ಯಾಘ್ರಿಯು ಸುಕೋಶಲ ಮುನಿಗಳ ಮೇಲೆ ಬಿತ್ತು ಮತ್ತು ಉಗುರುಗಳಿಂದ ಅವರ ತಲೆ ಮೊದಲ ಅಂಗಗಳನ್ನು ಸೀಳುತ್ತಾ ಭೂಮಿ ಮೇಲೆ ಬಂತು. ಅದು ಅವರ ಸಮಸ್ತ ಶರೀರವನ್ನು ಹರಿದು ಹಾಕಿತು. ಇದರಿಂದ ರಕ್ತದ ಕೋಡಿ ಹರಿಯಿತು. ಆಗ ಆ ಮುನಿಗಳು ಗೇರು ಮೊದಲಾದ ಧಾತುಗಳಿಂದ ಮಿಶ್ರಿತವಾದ ಜರಿಯು ಹರಿಯುತ್ತಿರುವ ಪರ್ವತದಂತೆ ಕಾಣ್ತಾ ಇದ್ರು. ಅವ್ರು ಹೆಂಗೆ ಕಾಣಿಸ್ತಿದ್ರು? ಬೆಟ್ಟದ ಮೇಲೆ ಜರಿ ನೀರು ಹರಿತಾ ಇರುತ್ತೆ, ಅದರಲ್ಲಿ ಗೇರು ಮರದ ಬೀಜ ಅದು ಇದು ಎಲ್ಲ ಕೂಡ್ಕೊಂಡು ಬಂದಾಗ ಹೆಂಗೆ ಕಾಣುತ್ತೆ ಹಾಗೆ ಕಾಣ್ತಾ ಇತ್ತಂತೆ ಅವ್ರ ಶರೀರ. ಆ ನಂತರ ಆ ಪಾಪಿನಿ ಅವರ ಮುಂದೆ ನಿಂತು ನಾನಾ ಪ್ರಕಾರವಾಗಿ ಕಾಡಿ ನಂತರ ಅವರನ್ನು ಕಾಲಿನ ಭಾಗದಿಂದ ತಿನ್ನೋದಕ್ಕೆ ಶುರು ಮಾಡಿ. ಎಷ್ಟು ಹೊಡಿಬೋದು, ಎಷ್ಟು ಇದು ಮಾಡ್ಬೋದು, ಎಷ್ಟು ಇದು ಮಾಡ್ಬೋದು, ತನ್ನ ಪಂಜಾದಿಂದ ಉಗುರಿಂದ ಎಲ್ಲ ಹೊಡೆದು ರಕ್ತ ಒರೆಸಿ ಎಲ್ಲ ಮಾಡಾದಮೇಲೆ ಕಾಲಿನ ಕಡೆಯಿಂದ ತಿನ್ನೋದಕ್ಕೆ ಶುರು ಮಾಡಿ. ಗೌತಮ ಸ್ವಾಮಿಗಳು ರಾಜ ಶ್ರೇಣಿಕನಿಗೆ ಹೇಳಿ, ಹೇ ಶ್ರೇಣಿಕ, ಮೋಹದ ಚೇಷ್ಟೆಗಳನ್ನು ನೋಡು. ಇಲ್ಲಿ ತಾಯಿಯೇ ಪ್ರೀತಿಯ ಪುತ್ರನ ಶರೀರವನ್ನು ತಿಂತಾಳೆ.
ಯಾವ್ದಾರ ಮುದ್ದಿಲ್ಲ ಶರೀರದಾಗ.
ಇದಕ್ಕಿಂತ ದೊಡ್ಡದಾದ ಮತ್ತು ಕಷ್ಟದಾಯಕ ಯಾವ ಮಾತಿದೆ? ಒಂದು ಜನ್ಮದಲ್ಲಿ ಪ್ರೀತಿ ಪಾತ್ರರಾದ ಬಂಧು ಜನರೇ ಅನರ್ಥವನ್ನುಂಟು ಮಾಡುವ ಶತ್ರುಗಳಾಗ್ತಾರೆ. ಈ ಜನ್ಮದಲ್ಲಿ ನಮ್ಮ ಪ್ರೀತಿಯ ತಾಯಿ ತಂದೆ ಎಲ್ಲ ಆಗಿರ್ತಾರೆ, ಹೆಂಡತಿಯಾಗಿರ್ತಾರೆ, ಆದರೆ ಮುಂದಿನ ಜನ್ಮದಲ್ಲಿ ಅವರೇ ನಮ್ಮ ಶತ್ರುವಾಗಿ ನಮ್ಮ ಶರೀರವನ್ನು ತಿನ್ನುವಂತಾರೆ. ಆಮೇಲೆ ಮೇರುವಿಗೆ ಸಮಾನ ಸ್ಥಿರ ಮತ್ತು ಶುಕ್ಲ ಧ್ಯಾನದಲ್ಲಿ ಲೀನರ ಸುಕೋಶಲ ಮುನಿಗಳು ಶರೀರವು ನಾಶವಾಗುವ ಮೊದಲೇ ಕೇವಲ ಜ್ಞಾನವನ್ನು ಪಡೆದರು. ಅವ್ರ ಶರೀರ ಪೂರ ನಾಶ ಆಗೋದಕ್ಕೂ ಮುಂಚೆ ಅವ್ರಿಗೇನಾಯಿತು? ಅವರ ಶರೀರ ತಿಂತಾ ಇದೆ ಅಂತ ಅವ್ರು ಯೋಚನೆ ಅವರ ಆತ್ಮಧ್ಯಾನದಲ್ಲಿ ಲೀನರಾಗಿದ್ದರು. ಅದರಿಂದ ಅವರಿಗೆ ಶುಕ್ಲ ಧ್ಯಾನದಿಂದ ಅವ್ರಿಗೇನಾಯಿತು? ಕೇವಲ ಜ್ಞಾನ ಪ್ರಾಪ್ತಿ ಆಯಿತು. ಕೇವಲ ಜ್ಞಾನ ಪ್ರಾಪ್ತಿ ಆದಮೇಲೆ ಈ ಹರಿದಿರೋ ಶರೀರ ಎಲ್ಲ ಮತ್ತೆ ಬರೋಬ್ಬರ ಬರುತ್ತೆ. ಅದು ವಿಶೇಷ.
ವಿಶೇಷ ಏನಂದರೆ, ಎಷ್ಟೋ ಇದರಲ್ಲಿ ಸುಟ್ಟಿದ್ರು, ಗಜಕುಮಾರನ ತಲೆ ಮೇಲೆ ಇದನ್ನಿಟ್ಟಿದ್ರು. ನೀವೆಲ್ಲ ಇದಕ್ಕೆ ಹೋದಾಗ ಮತ್ತೆ ಮತ್ತೆ ಕೆದಕಿ ತಲೆ ಹತ್ತಿರ ಬೆಂಕಿ ಜಾಸ್ತಿ ಮಾಡ್ತಾರಂತೆ, ಯಾಕೆಂದರೆ ಬುರುಡೆ ಒಡೆಯಲ್ಲಂತೆ, ಬುರುಡೆ ಬೇಗ ಸುಡಲ್ಲಂತೆ, ಅದು ಪಟ್ಟಂತ ಸಿಡಿಯುತ್ತಂತೆ. ಆ ಸಿಡಿದಾಗ ಅದು ಒಡಿದೆ ಸುಟ್ಟಿದೆ ಅಂತ ಹೇಳಂತೆ, ಇಲ್ಲ ಬೂದಿ ಆಗ ಅದಕ್ಕೋಸ್ಕರ ಇದು ಬೆಂಕಿ ಹಾಕ್ತಾರಂತೆ ಮತ್ತೆ. ಹಾಗೆ ತಲೆ ಮೇಲೆ ಒಲೆ ನಿಟ್ಟುಬಿಟ್ಟಿದ್ನಲ್ಲ ತಂದು ಮಾವ ಗಜಕುಮಾರ ಮುನಿಗೆ, ಇದು ಸೀಗಡಿಯಿಂದ ತಲೆ ಎಲ್ಲ ಇಜ್ಜಲು ಒಲೆಯಲ್ಲಿ ಅದು ಸುಟ್ಟು ಆ ತಲೆ ಇದಾಗಕ್ಕೆ ಮುಂಚೆ ಅವ್ರಿಗೆ ಕೇವಲ ಜ್ಞಾನ ಆಗ್ಬಿಡುತ್ತೆ. ಆದರೆ ಕೇವಲ ಜ್ಞಾನ ಆದಮೇಲೆ ವಿಶೇಷ ಏನಂದರೆ, ನಿಮ್ಗೆ ಯಾವ ಸುಟ್ಟಿದ್ದು ಹರಿದಿದ್ದು ಮುರಿದಿದ್ದು ಏನೂ ಇಲ್ಲ, ಶರೀರ ಮತ್ತೆ ಬರೋಬ್ಬರಾಗತ್ತೆ, ಸುಂದರ ಶರೀರ ಆಗ್ಬಿಡುತ್ತೆ. ಆಯಿತು, ಬಹಳ ಸಂತೋಷ. ದಿವ್ಯ ಪುಷ್ಪಾದಿ ದ್ರವ್ಯಗಳಿಂದ ಅವರ ಶರೀರವನ್ನು ಪೂಜಿಸಿದರು. ಸುರ ಮತ್ತು ಅಸುರರೆಲ್ಲ ಬಂದು ಎಲ್ಲ ಎಲ್ಲರೂ ಸೇರಿಕೊಂಡು ಅವರ ಕೇವಲ ಜ್ಞಾನವಾದ ಆ ಶರೀರವನ್ನು ಪೂಜೆ ಮಾಡಿದರು. ಸುಕೋಶಲನ ತಂದೆ ಕೀರ್ತಿಧರರು ಆ ವ್ಯಾಘ್ರಿಗೆ ಪ್ರಿಯ ವಚನಗಳಿಂದ ಸಂಬೋಧನೆ ಮಾಡಿದರು. ಇದರಿಂದ ಸನ್ಯಾಸವನ್ನು ಸ್ವೀಕರಿಸಿ ಸತ್ತು ಸ್ವರ್ಗ ಸೇರಿತು. ಅದು ಹೇಳಿರು, ಎಂಥ ಕೆಲಸ ಮಾಡಿದೆ ನೀ, ಹಿಂದಿನ ಜನ್ಮದಲ್ಲಿ ನಿನ್ನ ಮಗನಾಗಿದ್ದ ಇವನು ಇವತ್ತು ಸಿಟ್ಟಿನಿಂದ ಸತ್ತು ಹುಲಿಯಾಗಿ ಬಂದು ನಿನ್ನ ಮಗನ್ನೇ ನೀನು ತಿಂದಿಯಲ್ಲ ಅಂತೆಲ್ಲ ಹೇಳಿದಾಗ ವ್ಯಾಘ್ರಿಗೆ ಮತ್ತೆ ದುಃಖ ಆಗುತ್ತೆ. ಅದು ಕಣ್ಣೀರನ್ನು ಹಾಕ್ತಾ ಸನ್ಯಾಸವನ್ನು ತಗೊಂಡು ಸ್ವರ್ಗ ಮತ್ತು ಸಮಾಧಿ ಮರಣ ಮಾಡಿಕೊಂಡು ಸ್ವರ್ಗಕ್ಕೆ ಸೇರಿತು. ಆಮೇಲೆ ಕೂಡಲೇ ಕೀರ್ತಿಧರ ಮುನಿಗಳಿಗೂ ಕೇವಲ ಜ್ಞಾನ ಪ್ರಾಪ್ತಿಯಾಯಿತು. ಇದಾದ ಮೇಲೆ ಅದರ ಮಹಿಮೆಯನ್ನು ಪ್ರಕಟಗೊಳಿಸುವ ದೇವತೆಗಳು ಅಲ್ಲೇ ತಂದೆ ಮತ್ತು ಮಗನ ಕೇವಲ ಜ್ಞಾನವನ್ನು ಕಲ್ಯಾಣವನ್ನು ಮಾಡಿದರು. ಸುರ ಮತ್ತು ಅಸುರು ಕೇವಲ ಜ್ಞಾನಿಗಳ ಅದ್ಭುತ ಮಹಿಮೆಯನ್ನು ಎಲ್ಲೆಡೆ ಹರಡಿ, ಒಂದೆಲ್ಲ ಕಡೆ ಇದು ಮಾಡಿ ಪ್ರಚಾರ ಪ್ರಸಾರ ಮಾಡಿ ಇಬ್ಬರೂ ಕೇವಲಿಗಳ ಚರಣಗಳಿಗೆ ವಂದಿಸಿ ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ಗೌತಮ ಸ್ವಾಮಿಗಳು ಹೇಳ್ತಾರೆ, ಯಾವ ಮನುಷ್ಯರು ಸುಕೋಶಲ ಸ್ವಾಮಿಯ ಈ ಮಹಾತ್ಮೆಯನ್ನು ಓದುತ್ತಾರೆ ಅವರು ಉಪಸರ್ಗರಹಿತರಾಗಿ ಚಿರಕಾಲದವರವಾಗಿ ಸುಖವಾಗಿರ್ತಾರೆ. ಅನಂತರ ಸುಕೋಶಲನ ಹೆಂಡತಿ ವಿಚಿತ್ರಮಾಲೆಯು ಗರ್ಭದ ಸಮಯವನ್ನು ಪೂರ್ಣಗೊಳಿಸಿ ಸುಂದರ ಲಕ್ಷಣಗಳಿಂದ ಕೂಡಿದ ಶರೀರವುಳ್ಳ ಉತ್ತಮ ಪುತ್ರನಿಗೆ ಜನ್ಮ ನೀಡಿದಳು. ಸುಕೋಶಲ ಸ್ವಾಮಿಯ ವಿಚಿತ್ರಮಾಲೆ ಅಂತ ಹೆಂಡತಿ ಇದ್ಲು, ಅವಳಿಗೆ ಮಗು ಆಯಿತು. ಬಾಲಕನು ಗರ್ಭದಲ್ಲಿರುವಾಗ ಅವನ ತಾಯಿಯು ಸುವರ್ಣ ಪುತ್ತಳಿಯಂತೆ ಸುಂದರ, ಚಿನ್ನದ ಬೊಂಬೆ ಥರ ಇದ್ಲಂತೆ. ಆ ಮಗು ಅವಳ ಗರ್ಭಕ್ಕೆ ಬಂದ ಮೇಲೆ ಅವ್ವ ಹೆಂಗಾದ್ಲು, ಚಿನ್ನದ ಬೊಂಬೆ ಥರ ಆದ್ಲು. ಆದ್ದರಿಂದ ಆ ಮಗು ಹಿರಣ್ಯ ಗರ್ಭ ಅಂತ ಹೆಸರನ್ನು ಕೊಟ್ಟರು ಅದಕ್ಕೆ. ಮುಂದೆ ಆ ಹಿರಣ್ಯ ಗರ್ಭನು ರಾಜನಾಗಿ ತನ್ನ ಗುಣಗಳಿಂದ ಋಷಭದೇವರ ಕಾಲ ಪುನಃ ಬಂತೇನೋ ಎನ್ನುವಂತೆ ರಾಜ್ಯವನ್ನು ಆಳ್ದ. ಆದಿನಾಥರ ಕಾಲನೇ ವಾಪಸ್ ಬಂತೇನೋ ಅನ್ನುವಷ್ಟು ಚೆನ್ನಾಗಿ ರಾಜ್ಯಭಾರವನ್ನು ಮಾಡ. ಅವನು ರಾಜ ಹರಿಯ ಅಮೃತವತಿ ಎಂಬ ಮಂಗಲಕರಳಾದ ಪುತ್ರಿಯನ್ನು ಮದುವೆ ಆದ. ರಾಜ ಹಿರಣ್ಯಗರ್ಭನು ಮಿತ್ರರು ಮತ್ತು ಬಂಧು ಜನರಿಂದ ಸಹಿತನಾಗಿದ್ದ. ಎಲ್ಲ ಶಾಸ್ತ್ರಗಳನ್ನು ಬಲ್ಲವನಾಗಿದ್ದ, ಅಂದರೆ ಎಲ್ಲ ಶಾಸ್ತ್ರಗಳು ಅವನಿಗೆ ಗೊತ್ತಿತ್ತು. ಅಖಂಡ ಧನಕ್ಕೆ ಒಡೆಯನಾಗಿದ್ದ, ಅಂದರೆ ಅವನ ಹತ್ರ ಎಷ್ಟು ಸಂಪತ್ತಿತ್ತು, ಲೆಕ್ಕ ಇಲ್ಲ ಅದು. ಶ್ರೀಮಾನ್ ಎನಿಸಿಕೊಂಡಿದ್ದ, ಸುಮೇರು ಪರ್ವದಂತೆ ಸುಂದರನಾಗಿದ್ದ ಮತ್ತು ಉದಾರ ಹೃದಯನಾಗಿದ್ದ. ಅವನು ಉತ್ತಮವಾದ ಭೋಗವನ್ನು ಭೋಗಿಸುತ್ತಾ ಬಹಳ ಸಮಯವನ್ನು ಕಳೆದ. ಒಂದು ದಿನ ಅವನು ತನ್ನ ಭ್ರಮರದಂತೆ ಕಪ್ಪಾದ ಕೂದಲಿನ ಮಧ್ಯೆ ಬಿಳಿ ಕೂದಲನ್ನು ನೋಡ್ದ. ಇಷ್ಟೆಲ್ಲ ಆದಮೇಲೆ ಒಂದಿನ ನಮಗೆ ಭಾಳ ಬಂತಪ್ಪ, ಏನು ಒಂದಲ್ಲ ಎರಡಲ್ಲ, ತಲೆ ತುಂಬ ಬಿಳಿ ಕೂದಲೇ ಆಯಿತು. ಆದರೆ ಮಾತ್ರ ನಮ್ಗೆ ಅಂಥ ವೈರಾಗ್ಯ ಬರಲಿಲ್ಲ. ಆದರೆ ಒಂದು ಬಿಳಿ ಕೂದಲು ನೋಡಿದ್ರಿಂದ ಅವನಿಗೆ ವೈರಾಗ್ಯ ಬಂತು. ದರ್ಪಣ ಮಧ್ಯೆ ನಿಂತಿದ್ದ ಅವನು ಬಿಳಿ ಕೂದಲನ್ನು ಕಂಡು ತನ್ನನ್ನು ಕರೆಯಲು ಯಮದೂತನೇ ಬಂದಿದ್ದಾನೆ ಎಂದು ದುಃಖಿಸಿದ. ಓ, ಬಂದ ಯಾರು?
ಯಮ.
ಯಮರಾಯ ಇನ್ನು ಕರ್ಕೊಂಡು ಹೋಗ್ತಾನೆ.
ಈಗ ನಾವೆಲ್ಲ ಮತ್ತೆ ಕರಿ ಬಣ್ಣ ಹಚ್ಕೋ.
ಅವನು ವಿಚಾರ ಮಾಡ್ತಾನೆ, ಅಯ್ಯೋ ಬಹಳ ಕಷ್ಟದ ವಿಷಯ ಆಯಿತು. ಈಗ ಶಕ್ತಿ ಹಾಗೂ ಕಾಂತಿಯನ್ನು ನಾಶ ಮಾಡೋ ವೃದ್ಧಾಪ್ಯವು ಅಂದರೆ ಮುಪ್ಪು ನನ್ನ ಶರೀರವನ್ನು ಬಲಪೂರ್ವಕವಾಗಿ ಅಪಹರಿಸುತ್ತೆ. ಮುಪ್ಪೇನು ಮಾಡುತ್ತೆ? ಶರೀರವನ್ನು ನಾಶ ಮಾಡುತ್ತೆ, ಶಕ್ತಿಯನ್ನು ಕುಗ್ಗಿಸುತ್ತೆ, ಶಕ್ತಿ ಕಡಿಮೆ ಆಗುತ್ತೆ ಮುಪ್ಪು ಬಂದಾಗ. ಶಕ್ತಿ ಹಾಗೂ ಕಾಂತಿಯನ್ನು ನಾಶ ಮಾಡುವವರು ವೃದ್ಧಾಪ್ಯವು ನನ್ನ ಶರೀರವನ್ನು ಬಲಪೂರ್ವಕವಾಗಿ ಅಪಹರಿಸ್ತಾ ಇದೆ, ನಾಶ ಮಾಡಲು ಸಿದ್ಧವಾಗಿದೆ ನನ್ನ ಶರೀರನ. ಚಂದನದ ವೃಕ್ಷಂತೆ ಸುಂದರವಾದ ಈ ನನ್ನ ಶರೀರವು ವೃದ್ಧಾವಸ್ಥೆ ಎಂಬ ಅಗ್ನಿಯಿಂದ ಸುಟ್ಟು ಕೆಂಡದಂತಾಗತ್ತೆ. ವೃದ್ಧಾವಸ್ಥೆಯು ರೋಗವೆಂಬ ಛಿದ್ರದ ಪ್ರತೀಕ್ಷೆ ಮಾಡುತ್ತೆ. ವೃದ್ಧಾವಸ್ಥೆಯಲ್ಲಿ ಏನಿರುತ್ತೆ? ರೋಗಗಳೇ ಇರುತ್ತೆ. ಚಿರಕಾಲದಿಂದ ಕಾಯ್ತಾ ಇತ್ತು. ಈಗ ಅದು ಪಿಶಾಚಿಯಂತೆ ಪ್ರವೇಶ ಮಾಡಿ ನನ್ನ ಶರೀರಕ್ಕೆ ತೊಂದರೆ ಕೊಡ್ತಾ ಇದೆ. ಹಿಡಿಯಲು ಕಾದು ಕುಳಿತಿದ್ದ ಮೃತ್ಯು ವ್ಯಾಘ್ರನಂತೆ ಚಿರಕಾಲದಿಂದ ಕಾಯ್ತಾ ಇತ್ತು. ಈಗ ಅದು ಕ್ಷಣದಲ್ಲಿ ನನ್ನ ಶರೀರವನ್ನು ಭಕ್ಷಿಸಿಬಿಡುತ್ತೆ, ತಿಂದುಬಿಡುತ್ತೆ. ಆ ಶ್ರೇಷ್ಠ ತರುಣರು ಧನ್ಯರು. ಅಂದರೆ ಯಾರ್ಯಾರು ಚಿಕ್ಕ ವಯಸ್ಸಿನಾಗೆ ಮುನಿಗಳಾದರೂ ಆ ತರುಣರು, ಆ ಯುವಕರು ಧನ್ಯರು. ಅವರು ಈ ಕರ್ಮಭೂಮಿಯಲ್ಲಿ ಹುಟ್ಟಿ ವ್ರತರೂಪಿ ನಾವೆಯಲ್ಲಿ ಕುಳಿತು ಸಂಸಾರ ಅನ್ನೋ ಸಾಗರನ ದಾಟುತ್ತಾರೆ. ಈ ರೀತಿ ವಿಚಾರ ಮಾಡಿ ಅಮೃತಮತಿಯ ಪುತ್ರ ನಗುಷನಿಗೆ, ನಗುಷ ಅಂತ ಹೇಳಿ ಅವನ ಹೆಂಡತಿ ಹೆಸರು ಅಮೃತಮತಿ, ಅವನಿಗೆ ನಗುಷ ನಘುಷ ಅಂತ ಹೇಳಿ ಇದ್ದಿದ್ದ ಮಗ ಇದ್ದ. ಅವನಿಗೆ ಸಿಂಹಾಸನ ಕೊಟ್ಟು ವಿಮಲೋ ಯೋಗಿಯ ಬಳಿ ದೀಕ್ಷೆಯನ್ನು ತೆಗೆದುಕೊಂಡ್ರು. ಅವನು ಮಗನು ಗರ್ಭದಲ್ಲಿ ಬಂದಾಗಿನಿಂದ ಭೂಮಿ ಮೇಲೆ ಅಶುಭ ಮಾತುಗಳು ಕೇಳಿರಲಿಲ್ಲ.
ಕೆಟ್ಟ ಏನು ಕೇಳ್ಸಕ್ಕಿಲ್ಲ.
ಏನು ಕೆಟ್ಟ ಶಬ್ದ, ಕೆಟ್ಟ ಮಾತು ಒಟ್ಟು ಭೂಮಿ ಮೇಲೆ ಕೇಳಿಸಿರ್ಲಿಲ್ಲ. ಅಂದರೆ ಗರ್ಭಕ್ಕೆ ಬಂದಾಗಿಂದ ಅಶುಭ ಶಬ್ದಗಳು ಕಿವಿಯ ಮೇಲೆ ಬಿದ್ದಿಲ್ಲ. ಆದ್ದರಿಂದ ನಗುಷ ಎಂಬ ಹೆಸರು ಪ್ರಸಿದ್ಧಿಯಾಯಿತು. ನ ಗುಷ, ಗುಷ ಅಂದರೆ ಕೆಟ್ಟ ಮಾತು, ನ ಅಂದರೆ ಇಲ್ಲ, ನಗುಷ ಅಂತಂದರೆ ಕೆಟ್ಟ ಮಾತುಗಳನ್ನು ಕೇಳಿಲ್ಲ ಅಂಥೇಳಿ ಅವನ ಹೆಸರು ಕೂಡ ನಗುಷ ಅಂತಲೇ ಪ್ರಸಿದ್ಧಿ ಆಯಿತು. ಅವನು ತನ್ನ ಗುಣಗಳಿಂದ ಇಡೀ ಸಂಸಾರವನ್ನು ನಮ್ರೀಭೂತಗೊಳಿಸ್ತಾ ಇದ್ದ. ಆನಂತರ ಒಂದು ಸಮಯ ನಗುಷನು ತನ್ನ ಸಿಂಹಿಕ ಎಂಬ ರಾಣಿಯನ್ನು ನಗರದಲ್ಲಿ ಬಿಟ್ಟು ಪ್ರತಿಕೂಲರಾದ ಶತ್ರುಗಳನ್ನು ವಶಪಡಿಸಿಕೊಳ್ಳೋಕ್ಕೆ ಉತ್ತರ ದಿಕ್ಕಿನ ಕಡೆಗೆ ಹೋದ.
ಅವನಿಗೆ ತುಂಬ ಜನ ಶತ್ರುಗಳಿದ್ದರು. ಆ ಶತ್ರುಗಳನ್ನು ಗೆಲ್ಲೋದಕ್ಕೋಸ್ಕರ ಉತ್ತರ ದಿಕ್ಕಿನ ಕಡೆಗೆ ಅವನ ಹೆಂಡತಿ ಸಿಂಹಿಣಿಯನ್ನ ಅಂತ ರಾಣಿಯನ್ನು ಬಿಟ್ಟು ಹೋದ. ಈ ಕಡೆ ದಕ್ಷಿಣ ದಿಕ್ಕಿನ ಸಾಕು, ಆವಾಸ್ ಭಾಳ.